ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾನು ಕೂಡ ಭಾಳ ಆರಾಮದೀನಿ ನೋಡ್ರಿ. ಇವತ್ತಿನ ರೆಸಿಪಿ ಕುಂಬಳಕಾಯಿ ಪಲ್ಯ ಮಾಡೋದನ್ನು ಹೇಳ್ಕೊಡ್ತೀನಿ. ಈ ಥರ ನೀವು ಕುಂಬಳಕಾಯಿಂದ ಒಮ್ಮೆ ಪಲ್ಯ ಮಾಡಿ ನಿಮ್ಮ ಮನೆಯವ್ರಿಗೆ ತಿನ್ನಿಸ್ಬಿಡ್ರಿ, ಇನ್ನೊಂದ್ಸಲ ನಿಮ್ಮ ಕಡೆ ಮತ್ತೆ ಮತ್ತೆ ಮಾಡಿಸ್ಕೊಂಡು ತಿಂತಾರ, ಅಷ್ಟು ರುಚಿಯಾಗಿರ್ತೈತಿ. ಸೊ ಕುಂಬಳಕಾಯಿ ಒಳಗೆ ನೀವು ಭಾಳಷ್ಟು ರೆಸಿಪಿಗಳನ್ನು ಮಾಡ್ಬೋದು. ನಾನಿವತ್ತೊಂದು ಸಿಂಪಲ್ ಆಗಿರುವಂತಹ ಪಲ್ಯನ ಮಾಡಿ ತೋರಿಸ್ತೀನಿ ನಾನು ನಿಮ್ಗೆ. ಕುಂಬಳಕಾಯಿ ಬೀಜ ಏನಿರ್ತೈತಲ್ರಿ, ಇದು ತುಂಬಾ ರುಚಿಯಾಗಿರ್ತೈತಿ. ಇದನ್ನು ನೀವು ಹೆರ್ಚಬೇಕಾದ್ರೆ ಕುಂಬಳಕಾಯಿ ಬೀಜಗಳನ್ನು ಒಗ್ಯಾಕೆ ಹೋಗ್ಬೇಡ್ರಿ. ಇದನ್ನು ಬಿಸಿಲಿಗೆ ಒಣಗಿಸಿ ತಿನ್ರಿ, ತುಂಬಾ ರುಚಿಯಾಗಿರ್ತೈತಿ. ಆಮೇಲೆ ನಮ್ಮ ಆರೋಗ್ಯಕ್ಕೆ ಭಾಳನೇ ಒಳ್ಳೆಯದು ಕುಂಬಳಕಾಯಿ. ಯಾಕಂದ್ರೆ ಇದ್ರೊಳಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರ್ತೈತ್ರಿ. ಆಮೇಲೆ ಬೀಟಾ ಕ್ಯಾರೋಟಿನ್ ಎಂಬ ಅಂಶ ಇರ್ತೈತಿ, ವಿಟಮಿನ್ ಎ, ವಿಟಮಿನ್ ಸಿ, ಆಮೇಲೆ ವಿಟಮಿನ್ ಇ, ಇಷ್ಟು ಅಂಶಗಳು ಹೇರಳವಾಗಿರ್ತೈತಿ ಕುಂಬಳಕಾಯಿ ಒಳಗೆ. ಸೊ ನಿಮ್ಗೆ ಕುಂಬಳಕಾಯಿ ಏನಾದರೂ ಸಿಕ್ತಂದ್ರೆ ಕಂಪಲ್ಸರಿ ಮನೆ ಒಳಗೆ ತಂದು ಮಕ್ಳಿಗೆ ಮಾಡಿ ತಿನ್ನಿಸ್ರಿ. ಯಾಕಂದ್ರೆ ಭಾಳಷ್ಟು ಬೆನಿಫಿಟ್ಸ್ಗಳು ನಮ್ಗೆ ಆಗ್ತಾವೆ, ಇದರಿಂದ ಮಕ್ಕಳಿಗೂ ಕೂಡ ಇಷ್ಟ ಆಗ್ತೈತಿ. ಸೊ ಈ ರೆಸಿಪಿನ ಸ್ಕಿಪ್ ಮಾಡದೆ ಪೂರ್ತಿ ನೋಡ್ರಿ. ಮೊದಲಿಗೆ ನಾನಿಲ್ಲೇ ಸಣ್ಣ ಸಣ್ಣದಾಗಿ ಕುಂಬಳಕಾಯಿನ ಚಲೋತ್ನಾಗ ಈ ಥರ ಹೆರ್ಚಿ ಇಟ್ಕೊಂಡಿದ್ದೀನಿ. ಸೊ ಇದು ಚಪಾತಿ ಜೊತೆ, ರೊಟ್ಟಿ ಜೊತೆ, ಅನ್ನ ಜೊತೆನೂ ಸೂಪರ್ ಕಾಂಬಿನೇಷನ್ ನೋಡ್ರಿ. ಇವನ್ ನೀವು ದೋಸೆ ಜೊತೆ ಕೂಡ ತಿನ್ಬೋದು, ಅಷ್ಟು ರುಚಿಯಾಗಿರ್ತೈತಿ. ನಾನಿಲ್ಲೊಂದು 6 ಹಸಿಮೆಣ್ಸಿನ್ಕಾಯನ್ನ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚಲೋತ್ನಾಗಿ ಹುರ್ಕೊಳಕತ್ತೀನಿ. ಸೊ ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದ ಸೈಡ ಸ್ವಲ್ಪ ಖಾರ ಜಾಸ್ತಿನ ತಿಂತಾರ. ಸೊ ಹಿಂಗಾಗಿ ನಾನು ಹಸಿಮೆಣ್ಸಿನ್ಕಾಯಿನ ಹಾಕಾಕತ್ತೀನಿ. ಸೊ ನೀವು ಖಾರ ಕಡಿಮೆ ತಿಂತಿದ್ರೆ ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಕಡಿಮೆ ಹಾಕೋರಿ. ನಂತರ ನಾನಿಲ್ಲಿ ಇದಕ್ಕೆ ಗ್ರೈಂಡರ್ಗೆ ಹಾಕೋಬೇಕಾದ್ರೆ ಸ್ವಲ್ಪ ಕೊತ್ತಂಬರಿಯನ್ನು ಹಾಕೊಂಡಿದ್ದೀನಿ ರೀ. ಆಮೇಲೆ ಹುರಿದಂಥ ಹಸಿ ಮೆಣಸಿನ್ಕಾಯಿನ ಹಾಕೊಳಕತ್ತೀನಿ. ನಾನಿಲ್ಲೇ ಒಂದು 2 ಬೆಳ್ಳುಳ್ಳಿಯನ್ನು ಹಾಕೊಂಡಿದ್ದೀನಿ ರೀ. 1 ಸ್ಪೂನು ಜೀರಿಗೆ, ಇಷ್ಟೂ ನಾವು ಗ್ರೈಂಡರ್ಗೆ ಹಾಕೊಂಡ್ಬಿಡೋಣಂತ. ನಂತರ ನಾನು ಇಲ್ಲೊಂದು ಕಡಾವಂಗಿಯನ್ನು ತೊಗೊಂಡಿನಿ, ಅದಕ್ಕೆ 2 ಸ್ಪೂನು ಎಣ್ಣೆ ಹಾಕೊಂಡಿನಿ. ಎಣ್ಣೆ ಚಲೋತ್ನೆ ಕಾದ ನಂತರ 1 ಸ್ಪೂನು ಸಾಸಿವೆ ಹಾಕೊಂಡಿದ್ದೀನಿ ರೀ. ನಂತರ 1 ಸ್ಪೂನು ಜೀರಿಗೆ, ಎರಡು ಚಲೋತ್ನೆ ಕಾದ ನಂತರ ಸ್ವಲ್ಪನ ಸ್ವಲ್ಪ ಕರಿಬೇವನ್ನು ಹಾಕೊಳಕತ್ತೀನಿ ಇಲ್ಲೇ. ನಂತರ ನಾನಿಲ್ಲೇ ಇನ್ನೊಂದು ಸ್ವಲ್ಪ ಬೆಳ್ಳುಳ್ಳಿಯನ್ನು ಹಾಕೊಳಕತ್ತೀನಿ. ನಂತರ ನಾವು ಕಟ್ ಮಾಡ್ಕೊಂಡಂತಹ ಕುಂಬಳಕಾಯನ್ನು ಇದ್ರೊಳಗೆ ಹಾಕೊಂಡ್ಬಿಡೋನು. ಸೊ ಸ್ವಲ್ಪ ಗ್ಯಾಸನ್ನು ಸಣ್ಣ ಉರಿ ಒಳಗೆ ಇಟ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊರಿ. ಸೊ ಯಾರೆಲ್ಲ ಹೊಸದಾಗಿ ಚಾನಲನ್ನು ನೋಡಕತ್ತಿರಲ್ಲ, ದಯವಿಟ್ಟು ಚಾನಲನ್ನು ಸ್ಕಿಪ್ ಮಾಡದೆ ಪೂರ್ತಿ ನೋಡ್ರಿ, ಹಾಗೆ ಚಾನಲನ್ನು subscribe ಮಾಡಿರಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡಿದ್ದೀನಿ ರೀ. ಸೊ ನಾನಿಲ್ಲೇ ಹಳ್ಳುಪ್ಪನ್ನು ಯೂಸ್ ಮಾಡಾಕತ್ತೀನಿ. ಸ್ವಲ್ಪನೇ ಸ್ವಲ್ಪ ಅರ್ಶಿನ ಪುಡಿ, ನಂತರ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ನಾನಿಲ್ಲೇ ಕಾದಂತಹ ನೀರು ಅಂದ್ರೆ ಬಿಸಿ ನೀರನ್ನು ಹಾಕೊಳಕತ್ತೀನಿ. ನೀವು ಯಾವುದೇ ರೀತಿ ಪಲ್ಯ ಮಾಡಿರಿ, ಅದಕ್ಕೆ ನೀರನ್ನು ಹಾಕಬೇಕಾದ್ರೆ ಕಾದಂತಹ ನೀರನ್ನು ಹಾಕಿದ್ರೆ ಮಾತ್ರ ಪಲ್ಯ ರುಚಿ ಹೆಚ್ಚಾಗ್ತದೆ. ನಂತರ ನಾವೇನು ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಮಾಡಿಟ್ಕೊಂಡಿದ್ವಲ್ರಿ, ಅದನ್ನೂ ಹಾಕೊಂಡ್ಬಿಡೋಣ. ಈಗ ಹಾಕ್ಕೊಂಡು ಚಲೋತ್ನಾಗಿ ಮಿಕ್ಸ್ ಮಾಡ್ಕೋರಿ ಇನ್ನೊಂದು ಸಲ. ಅದಕ್ಕೆ 1 ಸ್ಪೂನು ಗರಂ ಮಸಾಲಾನ ಹಾಕೊಳಕತ್ತೀನಿ ನಾನಿಲ್ಲೇ. ನೋಡ್ರಿ, ಇವಾಗ ಈ ರೀತಿ ಮಿಕ್ಸ್ ಮಾಡಬೇಕು. ನಂತರ ನಾನಿಲ್ಲೇ ಒಂದು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ, ಅದನ್ನು ಹಾಕೊಂಡ್ಬಿಡ್ತೀನಿ. ನಂತರ ಇಲ್ಲೇ ನಾನು 1 ಸ್ಪೂನ್ನಷ್ಟು ನಮ್ಮ ಉತ್ತರ ಕರ್ನಾಟಕದ ಮಸಾಲೆ ಖಾರ ಹಾಕೊಳಕತ್ತೀನಿ. ಹಾಕ್ಕೊಂಡು ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಂಡ್ಬಿಡೋಣಂತ. ನಾ ಮೊದಲೇ ಹೇಳಿದೆ ನಮ್ಮ ಸೈಡ್ ಖಾರ ಜಾಸ್ತಿ ತಿಂತಾರಂತ, ಸೊ ಅದಕ್ಕೋಸ್ಕರ ನಾ ಹಾಕ್ಕೊಂಡಿದ್ದೀನಿ. ನೀವು ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಸೊ ಈ ಕುಂಬಳಕಾಯಿ ಸಿಹಿ ಅಷ್ಟು ಇರಂಗಿಲ್ಲ ರೀ, ಅದ್ರ ಸಂಬಂಧ ನಾನಿಲ್ಲೇ ಸ್ವಲ್ಪನೇ ಸ್ವಲ್ಪ ಬೆಲ್ಲ ಹಾಕೊಳಕತ್ತೀನಿ. ಹಾಕೊಂಡ ನಂತರ ಇನ್ನೊಂದು ಸಲ ಈ ಥರ ಮಿಕ್ಸ್ ಮಾಡಿಬಿಡ್ಬೇಕು. 10ರಿಂದ 15 ನಿಮಿಷ ಸಣ್ಣ ಉರಿ ಒಳಗೆ ಕುದಿಸಿದ್ರೆ ಸಾಕು, ಕುಂಬಳಕಾಯಿ ಪಲ್ಯ ರೆಡಿ ನೋಡ್ರಿ. ನೀವು ಬಿಸಿ ಬಿಸಿ ರೊಟ್ಟಿ, ಚಪಾತಿ, ದೋಸೆ, ಅನ್ನದ ಜೊತೆ ಕೂಡ ತಿನ್ಬೋದು. ಸೊ ಈ ರೆಸಿಪಿ ಇಷ್ಟ ಆದ್ರೆ ಚಾನಲನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.